ಮನುಷ್ಯತ್ವಕ್ಕೆ ಸದಾ ಮಿಡಿಯುವ ಮಾನವೀಯತೆ ತುಂಬಿದ ನಡವಳಿಕೆಯೇ ಮುಕ್ರಿ ಸಮಾಜದ ಬೆನ್ನೆಲುಬು. ಈ ಸ್ನೇಹಶೀಲತೆ ಎಲ್ಲ ಸಮಾಜದವರಿಗೂ ಅನುಕರಣೀಯ ಎಂದು ಹಿರಿಯ ಪತ್ರಕರ್ತ ಕೃಷ್ಣಮೂರ್ತಿ ಹೆಬ್ಬಾರ್ ನುಡಿದರು. ಏಪ್ರಿಲ್ ಹದಿನಾಲ್ಕರಂದು ಕರ್ಕಿಯ ಹಿರಿಯ ಪ್ರಾಥಮಿಕ ಶಾಲೆಯ ಆವಾರದಲ್ಲಿ ಜ್ಞಾನಗಂಗಾ ವೇದಿಕೆ ಆಶ್ರಯದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತಿಯ ಸ್ಮರಣೆಯಲ್ಲಿ ನಡೆದ ಜಾನಪದ ನೃತ್ಯ ಸ್ಪರ್ಧೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡುತ್ತಾ ನುಡಿದರು. ಈ ಸಮಾರಂಭವನ್ನು ಹೆಸರಾಂತ ಹಿರಿಯ ಸಾಹಿತಿ ಡಾಕ್ಟರ್ ಶಿಲ್ಪಾ ಶೆಟ್ಟಿ ಉದ್ಘಾಟಿಸಿ, ಮುಕ್ರಿ ಸಮಾಜದ ಅಮಾಯಕತೆ, ಮುಗ್ಧತೆ ಕಂಡಾಗ ಕರುಳು ಮಿಡಿಯುತ್ತದೆ. ಈ ಸಮಾಜ ಕುಡಿತದಿಂದ ದೂರಾಗಿ ಹೆಚ್ಚೆಚ್ಚು ವಿದ್ಯಾವಂತರಾಗಿ ಸ್ವಾವಲಂಬಿಗಳಾಗಬೇಕು ಎಂದು ಅವರು ಕರೆ ನೀಡಿದರು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ನಿವೃತ್ತ ಪೊಲೀಸ್ ಅಧಿಕಾರಿ ಎನ್ಆರ್ ಮುಕ್ರಿ, ನ್ಯಾಯವಾದಿ ಉದಯ್ ನಾಯ್ಕ್, ಶಿಕ್ಷಕ ಶ್ರೀಕಾಂತ್ ಹಿಟ್ನಳ್ಳಿ, ಜಾನಪದ ಕಲಾವಿದ ಶೈಲೇಶ್ ನಾಯಕ್, ಕರ್ನಾಟಕ ಹಿಂದೂ ಮುಕ್ರಿ ಸಂಘದ ರಾಜ್ಯಾಧ್ಯಕ್ಷ ರಾಘವೇಂದ್ರ ಮುಕ್ರಿ ನೀರ್ನಳ್ಳಿ, ಪಿಡಿಒ ಅಣ್ಣಪ್ಪ ಮುಕ್ರಿ, ಮಹಿಳಾ ಅಧಿಕಾರಿ ಶ್ರೀಮತಿ ಬೇಬಿ ಎಸ್ ಮುಕ್ರಿ, ಉದ್ಯಮಿ ವಿಘ್ನೇಶ್ವರ್ ಬೇರೊಳ್ಳಿ, ಮೀನುಗಾರಿಕಾಧಿಕಾರಿ ದತ್ತಾತ್ರೇಯ ಬಿ ಮುಕ್ರಿ, ತಿಮ್ಮಪ್ಪ ಮುಕ್ರಿ ಭಾಗವಹಿಸಿ ಸಂಘಟನೆಗೆ ಶುಭ ಕೋರಿದರು. ಸಮಾಜದ ಪ್ರತಿಭಾವಂತ ಯುವಜನರ ವೈವಿಧ್ಯಮಯ ಆಕರ್ಷಕ ನೃತ್ಯಗಳು ನಡೆದವಲ್ಲದೆ, ಆದ್ಯ ನಾರಾಯಣ್ ಮುಕ್ರಿ ಹೆಸರಿನ ಪುಟ್ಟ ಮಗುವಿನ ಯಕ್ಷಗಾನ ನೃತ್ಯ ಜನರ ಅಪಾರ ಮೆಚ್ಚುಗೆಯನ್ನು ಪಡೆಯಿತು. ಜನರು ಅವಳಿಗೆ ಸಾವಿರಾರು ರೂಪಾಯಿ ಬಹುಮಾನ ಕೊಟ್ಟರು. ಹೊನ್ನಾವರ ತಾಲೂಕಿನ ಸರ್ವ ಸಮಾಜದವರಿಗಾಗಿ ನಡೆದ ಜಾನಪದ ನೃತ್ಯ ಸ್ಪರ್ಧೆಯಲ್ಲಿ ಆರು ತಂಡಗಳು ಆಕರ್ಷಕವಾಗಿ ಭಾಗವಹಿಸಿ ತಮ್ಮ ಪ್ರತಿಭೆ ಪ್ರದರ್ಶಿಸಿದವು. ಪ್ರಥಮ ಸ್ಥಾನವನ್ನು ದುಗ್ಗೂರು ಕಬ್ಬಿನಮಕ್ಕಿ ಜಟ್ಟುಗೌಡರ ತಂಡ ಹಾಗೂ ದ್ವಿತೀಯ ಸ್ಥಾನವನ್ನು ಕಡ್ತೋಕ ಹೆಬ್ಬಳೇಕೇರಿಯ ನಾರಾಯಣ ಮುಕ್ರಿ ತಂಡ ಹಾಗೂ ಮೂರನೇ ಸ್ಥಾನವನ್ನು ಶಿಕಾರಿನ ಗಣಪುಗೌಡ ತಂಡ, ನಾಲ್ಕನೇ ಸ್ಥಾನವನ್ನು ಹೊರೆಸಾಲಿನ ಗಿರಿಯಾಗೌಡ ನೇತೃತ್ವದ ತಂಡ ತನ್ನದಾಗಿಸಿಕೊಂಡಿತು. ಬಹುಮಾನಗಳನ್ನು ವಿಘ್ನೇಶ್ ಮುಕ್ರಿ ಬೋರಳ್ಳಿ, ಮಂಜುನಾಥ್ ಆರ್ ಭಟ್ ಬುರುಡೆ, ಐಶ್ವರ್ಯ ಟೈಲ್ಸ್ ಕರ್ಕಿ, ಗಣೇಶ್ ಎಂ ಮುಕ್ರಿ, ಬಿಬಿ ಮುಕ್ರಿ, ಭಕ್ತ ಹಾರ್ಡ್ವೇರ್ ಹೊನ್ನಾವರ್ ಪ್ರಾಯೋಜಿಸಿದ್ದರು. ಈ ಕಾರ್ಯಕ್ರಮ ಸಂಪೂರ್ಣ ಭೋಜನ ವ್ಯವಸ್ಥೆಯನ್ನು ಪರಮೇಶ್ವರ್ ಮುಕ್ರಿ ತಲ್ಗೋಡ್ ಇವರು ನೀಡಿರುತ್ತಾರೆ. ಸ್ಪರ್ಧೆಯ ನಿರ್ಣಯಕ್ಕಾಗಿ ಕೃಷ್ಣಮೂರ್ತಿ ಹೆಬ್ಬಾರ್, ಶೈಲೇಶ್ ನಾಯ್ಕ್, ವಿಶ್ವನಾಥ್ ಗುನ್ಗಾ, ಕವಿತಾ ದೇವಡಿಗ ಭಾಗವಹಿಸಿ ಸಹಕರಿಸಿದರು. ಕಾರ್ಯಕ್ರಮವನ್ನು ಖ್ಯಾತ ನಿರೂಪಕ ಎಜೆ ರವಿ ನಿರೂಪಿಸಿದರೆ, ಖ್ಯಾತ ಗಾಯಕಿ ಸಹನಾ ಗಾಂವ್ಕರ್ ಗೋವಾ, ಅಶ್ವಿನಿ ಮುಕ್ರಿ ಸಹಕರಿಸಿದರು. ನೃತ್ಯ ಸಂಗಮದ ಸಂಚಾಲಕರಾದ ರವಿ ಎಸ್ ಮುಕ್ರಿ ಸರ್ವರನ್ನು ಸ್ವಾಗತಿಸಿದರೆ, ಈಶ್ವರ ಮುಕ್ರಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಶಂಕರ್ ಮುಕ್ರಿ ಸ್ವರಚಿತ ಕವನದಿಂದ ಪ್ರಾರ್ಥನೆ ಮಾಡಿದರು. ಜ್ಞಾನದಿಂದ ವೇದಿಕೆಯ ರವಿ ಮುಕ್ರಿ, ಈಶ್ವರ್ ಮುಕ್ರಿ, ಶಂಕರ್ ಮುಕ್ರಿ, ಮಹೇಶ್ ಮುಕ್ರಿ, ತಿಮ್ಮಪ್ಪ ಮುಕ್ರಿ, ಪ್ರತೀಶ್ ಮುಕ್ರಿ, ಮಣಿಕಂಠ ಮುಕ್ರಿ, ಮಂಜುನಾಥ್ ಮುಕ್ರಿ, ಶಿವ ಮುಕ್ರಿ, ಸುದೀಪ್ ಮುಕ್ರಿ, ಶ್ರೀನಿವಾಸ್ ಮುಕ್ರಿ, ಗಣೇಶ್ ಮುಕ್ರಿ, ಸಂತೋಷ್ ಮುಕ್ರಿ, ರೋಹಿತ್ ಮುಕ್ರಿ ಮುಂತಾದ ಗೆಳೆಯರು ಸೇರಿ ಇಡೀ ಕಾರ್ಯಕ್ರಮವನ್ನು ಬಹು ಯಶಸ್ವಿಯಾಗಿ ಸಂಘಟಿಸಿ ಸಾರ್ವಜನಿಕರ ಮೆಚ್ಚುಗೆಯನ್ನು ಪಡೆದರು.